ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾನೊಂದು ಎಪಿಸೋಡ್ ಮಾಡ್ತಾ ಇದ್ದೀನಿ. ಯಾವ್ದಕ್ಕೆ ಅಂದರೆ, ಶನಿವಾರ ದಿವಸ, ಮೊನ್ನೆ ಶನಿವಾರ ಯಾರೋ ಒಬ್ಬರು ಪಾಪ ಕಾಲ್ ಮಾಡಿ, ನನ್ನ ತಮ್ಮನಿಗೆ ಮದುವೆ ಆಗಿದೆ, ಡೈವರ್ಸ್ಗೆ ಅಪ್ಲೈ ಮಾಡಿದರೆ ಅವಳು ಡೈವರ್ಸ್ ಕೊಡ್ತಿಲ್ಲ ಅಂತ ಕೇಳಿದ್ರು. ಯಾಕಮ್ಮ ಡೈವರ್ಸ್ ತಗೋತಾ ಇದ್ದೀರಾ ಅಂದರೆ, ನನ್ನ ತಮ್ಮನ ಮದುವೆ ಮಾಡ್ಕೊಳಕ್ಕೆ ಮುಂಚೆ ಅವಳಿಗೆ ಇನ್ನೊಂದು ಮದುವೆ ಆಗಿತ್ತು ಅಂತ ಹೇಳ್ತಾರೆ. ಇದು ಕಾಲಲ್ಲಿ ಪಾಪ ಹೇಳಿದ್ರು. ಸಮಸ್ಯೆ ಎಷ್ಟು? ಇವತ್ತಿನ ಎಪಿಸೋಡ್ ಸಮಸ್ಯೆ ಏನಪ್ಪ ಅಂತಂದರೆ, ಒಂದು ಗಂಡಸು ಮದುವೆ ಆಗಿದ್ದಾನೆ. ಮದುವೆ ಆದಮೇಲೆ ಅವಳ ಹೆಂಡತಿ ಡೌರಿ ಕೇಸಲ್ಲಿ ಏನೋ ತೊಂದರೆ ಕೊಟ್ಬಿಟ್ಟು ಗಂಡನ ಜೈಲಿಗೆ ಹಾಕಿದ್ದಾಳೆ. 6 ವರ್ಷ ಆಯ್ತಂತೆ. ಬಟ್ ಅವಳಿಗೆ ಈ ಹುಡುಗನ ಮದುವೆ ಮಾಡ್ಕೊಳ್ಳೋಕೆ ಮುಂಚೆ ಇನ್ನೊಂದು ಮದುವೆ ಆಗಿತ್ತು ಅಂತ ಹೇಳ್ತಾರೆ. ಅವ್ರ ಅಕ್ಕ ಫೋನ್ ಮಾಡಿ ಮಾತಾಡಿದ್ರು ನನ್ನ ಹತ್ರ ಕಾಲಲ್ಲಿ. ಇನ್ನೊಮ್ಮೆ ಹೇಳ್ತೀನಿ, ಒಂದು ಗಂಡಸು ಮದುವೆ ಆಗಿದ್ದಾನೆ. ಆ ಮದುವೆ ಆಗಿರೋ ಹೆಂಗಸು ಅವನ ಹೆಂಡತಿ ಇನ್ಯಾರೋ ಮದುವೆ ಆಗಿದ್ದಾಳೆ, ಮದುವೆ ಆಗಿತ್ತು, ಈಗ ನನ್ನ ತಮ್ಮನ ಮದುವೆ ಮಾಡ್ಕೊಂಡಿದ್ದಾರೆ, ಹೀಗಾಗಿ ಅವಳು ನಮಗೆ ತುಂಬ ತೊಂದರೆ ಕೊಟ್ಟು ನನ್ನ ತಮ್ಮನ ಜೈಲಿಗೆ ಹಾಕಿದ್ದಾರೆ ಅಂತಂದು. ಇದು ಒಂದು ಸಮಸ್ಯೆ. ಎರಡನೇದು, ಕೆಲವರು ಮದುವೆ ಆಗಿ ಗಂಡ ಜೊತೆ ಇದ್ರು ಕೂಡ ಇನ್ನೊಬ್ಬನ್ನ ಕೂಡ ಮದುವೆ ಮಾಡ್ಕೊಂಡಿರ್ತಾರೆ. ಇದು ಒಂದು ಕೇಸು. ಮದುವೆ ಆಗಿತ್ತು ಹಿಂದೆ, ಅವನ್ನ ಬಿಟ್ಟು ಇವನು ಮದುವೆ ಮಾಡ್ಕೊಂಡಿದ್ದಾಳೆ, ಇವಳನ್ನ ಜೈಲಿಗೆ ಕಳಿಸಿದ್ದಾಳೆ. ಇದು ಒಂದು ಸ್ಟೋರಿ. ಇನ್ನೊಂದು, ಗಂಡ ಜೊತೆಲೇ ಇದ್ದಾನೆ, ಜೊತೆಲೇ ಎತ್ಕೊಂಡೆ ಗಂಡ ಆ ಹೆಂಗಸು ಇನ್ನೊಬ್ಬನ ಜೊತೆನೂ ಮದುವೆ ಮಾಡ್ಕೊಂಡಿರ್ತಾಳೆ. ಮತ್ತು ಈಗ ಮದುವೆ ಮಾಡ್ಕೊಂಡಿರೋ ಗೊತ್ತಿರೋಲ್ಲ ನನ್ನ ಹೆಂಡತಿಗೆ ಇನ್ನೊಬ್ಬ ಗಂಡ ಇದ್ದಾನೆ. ಇಬ್ರಿಗೂ ಡೈವರ್ಸ್ ಕೊಟ್ಟಿಲ್ಲ ಅವಳು. ನೋಡಿ, ಇದು ಎಂಥ ಮ್ಯಾಜಿಕ್ ಅಂದರೆ, ಒಂದು ಹೆಂಗಸು ಇಬ್ಬರು ಮದುವೆ ಮಾಡ್ಕೊಂಡಿದ್ದಾಳೆ. ಮೊದಲನೇ ಗಂಡನಿಗೆ ಎರಡನೇ ಗಂಡನ ಬಗ್ಗೆ ಗೊತ್ತಿಲ್ಲ, ಎರಡನೇ ಗಂಡನಿಗೆ ಮೊದಲನೇ ಗಂಡನ ಬಗ್ಗೆ ಗೊತ್ತಿಲ್ಲ. ಬಟ್ ಅವಳಿಗೆ ಇಬ್ಬರು ಗಂಡದಿರು. ಇದು ಕಲಿಯುಗದ ಮಹಿಮೆ. ಇದರದ್ದು ಜನ ಭಾಳಷ್ಟು ಜನ ಇದ್ದಾರೆ. ಇನ್ನೊಂದು ವೆರೈಟಿ ಜನ ಸಮಾಜದಲ್ಲಿ, ಗಂಡ ಇದ್ರೂ ಕೂಡ ಡೈವರ್ಸೇ ಕೊಡಲ್ಲ, ಕೋರ್ಟ್ಗೆ ಹಾಕಿ ಡೈವರ್ಸ್ ನಡೆಸಿರ್ತಾರೆ, ಗೊತ್ತಿಲ್ಲದೇ ಇನ್ನೊಬ್ಬರ ಜೊತೆ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇದು ಮೂರನೇ ವೆರೈಟಿ. ಇನ್ನೊಮ್ಮೆ ಹೇಳ್ತೀನಿ, ಗಂಡ ಹೆಂಡತಿ ಡೈವರ್ಸ್ ತೊಗೋಬೇಕು ಅಂತ ಕೋರ್ಟ್ಗೆ ಹಾಕಿರ್ತಾರೆ. ಕೋರ್ಟ್ ಇನ್ನೂ ಜಡ್ಜ್ಮೆಂಟೇ ಕೊಟ್ಟಿಲ್ಲ, ಡೈವರ್ಸ್ ಆಯಿತು ಅಂತಲೇ ಹೇಳಿಲ್ಲ, ಆಗಲೇ ಅವಳು ಇನ್ನೊಬ್ಬನ ಮದುವೆ ಮಾಡ್ಕೊಂಡ್ಬಿಡ್ತಾಳೆ. ಒಂದು ಗಂಡನ ಬಿಡಬೇಕು, ಇನ್ನೊಬ್ಬನ ಮದುವೆ ಮಾಡ್ಕೊಂಡಿದ್ದಾಳೆ. ಒಬ್ಬ ಗಂಡ ಇದ್ದು ಇನ್ನೊಬ್ಬ ಗಂಡನ ಜೊತೆ ಇರ್ತಾಳೆ. 2 ತಿಂಗಳು ಗಂಡನ ಜೊತೆ ಇದ್ದು ನಾನು ಅಪ್ಪನ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪನ ಮನೆಗೆ ಹೋಗಲ್ಲ ಅವಳು, ಇನ್ನೊಬ್ಬ ಗಂಡನ ಜೊತೆ ಹೋಗಿ ಸಂಸಾರ ಮಾಡ್ಕೊಂಡು ಬರ್ತಾಳೆ. ಮೂರನೇದು, ಮದುವೆ ಆಗಿದೆ, ಮೊದಲನೇ ಗಂಡನ ಬಿಟ್ಬಿಟ್ಟು ಎರಡನೇ ಗಂಡನ ಮದುವೆ ಮಾಡಿಕೊಂಡು ಎರಡನೇ ಗಂಡನ ಜೈಲಿಗೆ ಕಳಿಸಿದ್ದಾಳೆ. ಇದು ಇಷ್ಟು ಮೂರು ಸಮಸ್ಯೆಗಳಿಗೆ ಇವತ್ತು ನಾನು ಪರಿಹಾರ ತಿಳಿಸ್ತೀನಿ. ಇವತ್ತಿನ ಸಂಚಿಕೆ ಮದುವೆ ಆಗಿರೋರ್ದು, ಮದುವೆ ಆಗಿಲ್ಲ ಅಂತಲ್ಲ, ಮದುವೆ ಆಗಿರೋರ್ದು. ಇನ್ನೊಂದು ವೆರೈಟಿ, ಮದುವೆ ಆಗಿ ಒಂದು ಮಗು ಇದೆ, ಅವಳಿಗೆ ಏನು ಅನಿಸ್ತೇನೋ ಈ ಗಂಡ ಸರಿ ಇಲ್ಲ ಸಾಕು ಒಂದು ಸವಾಸ ಅಂದ್ಬಿಟ್ಟು ಇನ್ನೊಬ್ಬನ ಪ್ರೀತಿಸ್ತಾಳೆ, ಪ್ರೀತಿಸ್ಬಿಟ್ಟು ಆ ಪ್ರೀತಿಸಿರೋನ್ ಜೊತೆ ಸೇರ್ಕೊಂಡು ಮದುವೆ ಆಗಿರೋನ್ ಗಂಡನೇ ಸಾಯಿಸ್ಬಿಡ್ತಾಳೆ. ಇದು ನಾಲ್ಕನೇ ವೆರೈಟಿ. ಇನ್ನೊಮ್ಮೆ ಹೇಳ್ತೀನಿ, ಇಲ್ಲಿ 3 ಕೇಸಲ್ಲಿ ನಾನು ಹೇಳಿದೆ ಗಂಡನ ಸಾಯಿಸಿಲ್ಲ, ಗಂಡರು ಇದ್ದಾರೆ, ಒಬ್ಬ ಗಂಡ ಜೈಲಲ್ಲಿದ್ದಾನೆ, ಇನ್ನೊಬ್ಬ ಗಂಡ, ಇಬ್ಬರು ಗಂಡರ ಜೊತೆ ಇದ್ದಾರೆ, ಅಂದರೆ ಗೊತ್ತಾಗ್ತಿಲ್ಲ. ಮೂರನೇದು ಡೈವರ್ಸ್ಗೆ ಅಪ್ಲೈ ಮಾಡಿದಾಳೆ, ಡೈವರ್ಸ್ ಆಗೋಕೆ ಮುಂಚೆನೇ ಅವಳು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನಾಲ್ಕನೇದು, ಗಂಡನ ಜೊತೆ ಇದ್ದು ಒಂದು ಮಗು ಆಗಿದೆ, ಏ ಇವನು ಸರಿ ಇಲ್ಲ ಸಾಕಪ್ಪ ಇವನು ಅಂತ ಏನೋ ಏನೋ ಮಾಡಿಬಿಟ್ಟು ಎದುರುಗಡೆ ಮನೆಯವನು ಯಾರೋ ಹುಡುಗನ love ಮಾಡಿಬಿಟ್ಟು ಆ love ಮಾಡಿರೋ ಹುಡುಗನು ಮತ್ತು ಇವಳು ಸೇರ್ಕೊಂಡು ಸ್ವಂತ ತಾಲಿ ಕಟ್ಟಂಥ ಗಂಡನ್ನೇ ಮರ್ಡರ್ ಮಾಡಿಬಿಟ್ಟಿದ್ದಾಳೆ. ಅಲ್ಲಿಗೆ ಇವ್ರು ಯಾರೂ ಎಂಟಿ ಇಲ್ಲ, ಎಂಗೇಜ್ ಆಗಿದ್ದಾರೆ. ಒಬ್ಬ ಗಂಡ ಜೈಲಲ್ಲಿದ್ದರು, ಅವಳು ಇನ್ನೊಬ್ಬ ಜೊತೆ ಇರ್ತಾಳೆ. ಮದುವೆ ಆಗಿ ಗಂಡ ಇದ್ದು ಕೂಡ ಇನ್ನೊಬ್ಬನ ಗಂಡನ ಜೊತೆ ಇವಳು ಇರ್ತಾಳೆ. ಮೂರನೇಳು ಡೈವರ್ಸೇ ಆಗಿಲ್ಲ, ಆಲೇ ಇನ್ನೊಬ್ಬನ ಗಂಡನ ಜೊತೆ ಸುಖ ತಗೋತಾ ಇರ್ತಾಳೆ, ಸಂಸಾರ ಮಾಡ್ತಿರ್ತಾಳೆ. ನಾಲ್ಕನೇಳು ಗಂಡನ್ನೇ ಸಾಯಿಸ್ಬಿಟ್ಟು ಇನ್ನೊಬ್ಬನ ಗಂಡನ ಜೊತೆ ಇರ್ತಾಳೆ. ಯಾಕೆ ಈ ಹೆಂಗಸ್ರು ಹಿಂಗೆ ಮಾಡ್ತಾರೆ? ಯಾಕೆ ಈ ರೀತಿ ಗಂಡಸ್ರಿಗೆ ತೊಂದರೆ ಕೊಡ್ತಾರೆ? ಅವನು ಹೇಳ್ತಾನೆ, ನಾನು ಮದುವೆ ಮಾಡಿಕೊಂಡು love ಮಾಡಿ ಮದುವೆ ಮಾಡಿಕೊಂಡೆ, ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾ ಇದ್ದೀನಿ, ನಾನು ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ಕೂಡ ನಾನು ಬೇಡ ಅಂದ್ಬಿಟ್ಟು ನನಗೆ ಡೈವರ್ಸ್ಗೆ ಅಪ್ಲೈ ಮಾಡಿಬಿಟ್ಟಿದ್ದಾಳೆ. ಆದರೆ ನಾನು ಮದುವೆ ಮಾಡ್ಕೊಂಡಿಲ್ಲ, ಆದರೆ ಅವಳು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಇನ್ನೂ ಡೈವರ್ಸ್ ಆಗಿಲ್ಲ, ಅವಳು ಮದುವೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಏನು ಲಿವಿಂಗ್ ಟುಗೆದರ್ ಅಂತ ಅದಲ್ಲಿದ್ದಾಳೆ. ಕೋರ್ಟಿಗೆ ಬರಬೇಕಾದ್ರೂ ಅವಳು ಅವನ ಜೊತೆಲೇ ಬರ್ತಾಳೆ.
ನೋಡಿ, ಇಂಥ ಹೆಂಗ್ಸಿದ್ದಾಳೆ, ಈಗ ನನಗೆ ಡೈವರ್ಸ್ ಕೊಡಿಸ್ಬೇಕು, ಡೈವರ್ಸ್ ನಾನು ಮದುವೆ ಮಾಡ್ಕೋಬೇಕು, ಅವಳು ಮದುವೆ ಮಾಡ್ಕೊಂಡಿದ್ದಾಳೆ, ನಾನು ಯಾಕೆ ಮಾಡ್ಕೋಬಾರ್ದು, ನೀವು ಮಾಡ್ಕೊಳ್ಳಿ ಹಿಂದೆ. ಎಲ್ಲೂ ಪ್ರೂಫ್ ತೋರಿಸ್ಬೇಡಿ, ಯಾಕಂದರೆ ಪ್ರೂಫ್ ಇತ್ತು ಅಂದರೆ ಪನಿಷ್ಮೆಂಟ್ ಆಗಿಬಿಡ್ತದೆ ಕೋರ್ಟಲ್ಲಿ. ಡೈವರ್ಸ್ ಆಗಿಲ್ಲ ಅಂದರೆ ಮದುವೆ ಆಗೋಂಗಿಲ್ಲ, ಡೈವರ್ಸ್ ಆದಮೇಲೆ ನೀವು ಎಷ್ಟು ಬೇಕಾ ಮದುವೆ ಆಗ್ಬೋದು. ಇಲ್ಲಿ ಏನಾಗಿದೆ ಅಂದರೆ, ಈ 4-5 ಜನ ವೆರೈಟಿನಲ್ಲಿ ಗಂಡಸರಲ್ಲಿ ಒಂದು ಗಂಡನ ಜೈಲು ಕಳಿಸ್ಬಿಟ್ಟಿದ್ದಾಳೆ, ಮದುವೆ ಮಾಡ್ಕೊಂಡಿದ್ಲು, ಅವನ ಜೊತೆ ಇದ್ದೋಳ ಏನೋ ಗೊತ್ತಿಲ್ಲ, ಗಂಡನ ಜೈಲಿಗೆ ಕಳಿಸಿಲ್ಲ. ಇನ್ನೊಂದು ಬದುಕಿದ್ದಾನೆ ಗಂಡ, ಇನ್ನೊಬ್ಬ ಗಂಡನ ಜೊತೆ ಇದ್ದಾಳೆ. ಮೂರನೇದು ಡೈವರ್ಸೇ ಆಗಿಲ್ಲ, ಅಲ್ಲೇ ಇನ್ನೊಬ್ಳು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅವನು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡಿದ್ದಾಳೆ, ಅಂದರೆ ಎಲ್ಲೂ ಪ್ರೂಫ್ ಕೊಡ್ತಿಲ್ಲ ಅವಳು. ನಾಲ್ಕನೇದು ಗಂಡನ್ನೇ ಸಾಯಿಸ್ಬಿಟ್ಟಿದ್ದಾಳೆ, ಇನ್ನೊಬ್ಬನ ಜೊತೆ ಬದುಕಬೇಕು ಬಾಳಬೇಕು ಅಂತೇಳಿ. ಇದೆಲ್ಲ ನೋಡಿದಾಗ ಮದುವೆ ಆಗಬೇಕಾ ಅಂತ ಪ್ರಶ್ನೆ ಬರ್ತದೆ. ಮದುವೆ ಆಗೋದೊಂದು ದೊಡ್ಡದಲ್ಲ, ಮದುವೆ ಆದಮೇಲೆ ಹೆಂಡ್ತಿ ನಮ್ಮನ್ನ ಹೆಂಗೆ ನೋಡ್ಕೋತಾರೆ, ನಾವು ಹೆಂಡ್ತಿ ಹೆಂಗೆ ನೋಡ್ಕೋತೀವಿ ಅನ್ನೋ ಪ್ರಶ್ನೆ ಬಂತು. ಈಗ ಗಂಡ 15,000 ರೂಪಾಯಿ ಸಂಬಳ ತರ್ತದಾನಂದರೆ ಪಕ್ಕದ ಮನೆಯವನು ಯಾರೋ 35,000 ರೂಪಾಯಿ ಸಂಬಳ ತರ್ತಾನಂದರೆ ಈ ಗಂಡ ಬಿಟ್ಬಿಟ್ಟು 35,000 ರೂಪಾಯಿ ಸಂಬಳ ತಗೊಳ್ಳೋಣ ಹೋಗಿ ಮದುವೆ ಮಾಡ್ಕೊಳ್ಳೋದು. ಇಲ್ಲಿ ಈ ಕಂಪ್ನಿ ಚೆನ್ನಾಗಿಲ್ಲ, ಪಕ್ಕದ ಕಂಪ್ನಿ 5,000 ಸಂಬಳ ಜಾಸ್ತಿ ಕೊಡ್ತಾರೆ ಅಂತ ಈ ಕಂಪ್ನಿಗೆ ರಿಸೈನ್ ಮಾಡಿ ಪಕ್ಕದ ಕಂಪ್ನಿಗೆ ಹೋಗ್ಬಿಡೋದು, 5,000 ಜಾಸ್ತಿ ಸಂಬಳ ಕೊಡ್ತಾರೆ ಅಂತ. ಹಂಗಾಗ್ತಿದೆ ಇದು. ಯಾವ ಥರ ಆಗ್ತಿದೆ ಅಂದರೆ, ಮದುವೆನೋ ಮೂರಕ್ಷರಕ್ಕೆ ಬೆಲೆ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಇನ್ನೂ ಬೆಲೆನೇ ಇಲ್ಲ. ಹಾಗಾದ್ರಿಂದ ಹೋಗ್ತಾ ಹೋಗ್ತಾ ಮದುವೆ ಮಾಡ್ಕೋಬೇಕಾ ಅಥವಾ ಮದುವೆ ಇಲ್ದೇ ಬದುಕ್ಬೋದಾ ಅನ್ನೋ ಪ್ರಶ್ನೆ ಬಂದ್ಬಿಡ್ತದೆ. ಯಾಕೆ ಮದುವೆ ಮಾಡಿಕೊಂಡು ಈ ಹೆಂಗಸರು ಗಂಡದಿರಿಗೆ ಈ ರೀತಿ ಹಿಂಸೆ ಕೊಡ್ತಾರೆ ಅನ್ನೋದೊಂದು ಪ್ರಶ್ನೆ ಉದ್ಭವ ಆಗತ್ತೀಗ. ಒಬ್ಬ ಹೆಂಗಸು ಮದುವೆ ಮಾಡ್ಕೊಂಬಿಟ್ಟು ಅವ್ನು ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ಮಾಡ್ಕೊಂಡು ಜೈಲಿಗೆ ಕಳಿಸ್ತಾಳೆ ಅಂತಂದರೆ ಅವರಿಬ್ಬರು ಜಾತಕದಲ್ಲೂ ದೋಷ ಇರ್ತದೆ. ಏನು, ಇವನಿಗೆ ಸ್ತ್ರೀ ಶಾಪ ಇರುತ್ತೆ, ಅವಳಿಗೆ ಪುರುಷ ಶಾಪ ಇರ್ತದೆ. ಸ್ತ್ರೀ ಶಾಪ ಪುರುಷ ಶಾಪ ಎರಡೂ ಇರೋರು ಮದುವೆ ಮಾಡ್ಕೊಳ್ಳೋಕೆ ಮುಂಚೆ ಪರಿಹಾರ ಮಾಡ್ಕೋಬೇಕು. ಇಲ್ಲಾಂದರೆ ಸ್ತ್ರೀನೇ ವೈರಿ ಆಗಿಬಿಡ್ತಾಳೆ, ಕಟ್ಕೊಂಡಿರೋ ಹೆಂಡ್ತಿನೇ ಶತ್ರು ಆಗಿಬಿಡ್ತಾಳೆ. ಆದ್ದರಿಂದ ಈ ಥರ ಯಾರು ಜೈಲಲ್ಲಿದ್ದಾನೋ ಅವನಿಗೆ ಸ್ತ್ರೀ ಶಾಪ ಇರುತ್ತೆ, ನಂಬರ್ 1. ನಂಬರ್ 2, ಮದುವೆ ಆಗಿದೆ, ಆದರೆ ಅವನು ಬೇಕು ಇವನು ಬೇಕು ಅಂತೇಳಿ ಗಂಡ ಗೊತ್ತಿಲ್ಲದೆ ಇನ್ನೊಬ್ಬ ಗಂಡನ ಜೊತೆ ಸಂಸಾರ ಮಾಡ್ತಾಳಲ್ಲ, ಅದು ಹೇಗೆ ಅಂತಂದರೆ ಪೂರ್ವ ಜನ್ಮದಲ್ಲಿ ಹೆಂಡತಿಯಾಗಿ ಆ ಬ್ಯಾಲೆನ್ಸ್ ಕರ್ಮ ಏನಾದ್ರು ಉಳಿದಿತ್ತು ಅಂದರೆ ಈ ಜನ್ಮದಲ್ಲಿ ಅದು ಈ ರೀತಿ ನಡೀತದೆ, ಕದ್ದು ಮುಚ್ಚ ಅಲೆ ಆಡಿ ಆಗ್ತದೆ. ಅಂದರೆ ಹೋದ ಜನ್ಮದಲ್ಲಿ ನಾನು ಪ್ರೀತಿಸ್ಬಿಟ್ಟು ಮದುವೆ ಮಾಡಿಕೊಂಡು ಅವಳನ್ನ ಕೈ ಬಿಟ್ಟಿದ್ರೆ ಈ ಜನ್ಮ ಮತ್ತೆ ಹುಟ್ಟಿ ಅವಳನ್ನೇ ಮದುವೆ ಮಾಡ್ಕೋಬೇಕಾಗಿ ಬರ್ತದೆ. ಇದು ಒಂದು ದೋಷ ಜಾತಕದಲ್ಲಿ ಇರ್ತದೆ. ಇದಕ್ಕೆ ಮರುಕಳತ್ರ ಯೋಗ ಅಂತ ಮತ್ತೊಂದೇ ಪೂರ್ವಜನ್ಮದವಳನ್ನೇ, ಪೂರ್ವಜನ್ಮದ ಗಂಡನ್ನೇ ಈ ಜನ್ಮದಲ್ಲಿ ಮತ್ತೆ ಮದುವೆ ಆಗುತ್ತೆ. ಅವಳು ಮತ್ತೆ ಹೆಂಗಸಾಗಿ ಹುಡ್ತಾಳೆ, ಅವನು ಗಂಡಸಾಗೆ ಹುಡ್ತಾನೆ. ಈ ಋಣ ಕಳ್ಕೊಳ್ಳೋಕ್ಕೆ ಆ ಹೋದ ಜನ್ಮದ ಬ್ಯಾಲೆನ್ಸ್ ಇತ್ತಲ್ಲ ಜಮಾ ಆಗಲಿಕ್ಕೆ ಈ ರೀತಿ ಒಂದೇ ಹೆಂಗಸು ಇಬ್ಬರು ಮದುವೆ ಮಾಡ್ಕೋತಾಳೆ. ಒಂದು ಇದು ನನ್ನ ಪ್ರಕಾರ ಕೆಲವು ಮನೇಲಿ ಇರ್ತದೆ. ಅದಕ್ಕೆ ತನ್ನ ಗಂಡನ ತಮ್ಮನ ಜೊತೆಲೇ ಸಂಸಾರ ಮಾಡ್ತಾಳೆ, ಅದು ಎರಡನೇ ಗಂಡ ಅಂತಲೇ ಕನ್ಸಿಡರ್ ಆಗಿಬಿಡ್ತದೆ. ಮೂರನೇದು, ಗಂಡ ಇನ್ನೂ ಡೈವರ್ಸೇ ಆಗಿಲ್ಲ, ಅವಳು ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾಳೆ, ಕೋರ್ಟ್ನಲ್ಲಿ ಕೇಸ್ ನಡೀತಿರ್ತದೆ. ಇದು ಏನಕ್ಕೆ ಕಾರಣ ಅಂತಂದರೆ, ಏನೋ ಒಂದು ಪೂರ್ವ ಜನ್ಮದಲ್ಲಿ ಒಂದು ದೋಷ ಏನಂದರೆ, ಹೆಂಡತಿ ಮದುವೆ ಮಾಡ್ಕೊಂಡು ಬಿಟ್ಬಿಟ್ಟು ಹೊಟ್ಟೋಗಿದ್ರೆ, ಮದುವೆ ಮಾಡ್ಕೊಂಡಿರ್ತಾರೆ ಪೂರ್ವ ಜನ್ಮದಲ್ಲಿ, ಹೆಂಡತಿ ನೋಡ್ಕೊಳ್ಳ ಹೂ ಬಿಟ್ಟು ಹೊಟ್ಟೋಗಿರ್ತಾನೆ. ಆ ಹೆಂಡತಿ ಏನಾದ್ಲು ಮಕ್ಳೇನಾಯ್ತು ನೋಡೋದಿಲ್ಲ, ಗೋಜೆ ಹೋಗಿರಲ್ಲ, ಆ ಥರ ದೋಷ ಆಯಿತು ಅಂದರೆ ಈ ಜನ್ಮದಲ್ಲಿ ಇದು ಈ ಕರ್ಮ ಹಿಂಗೆ ನಡೆಸ್ತಾ ಇರ್ತದೆ. ನಾಲ್ಕನೇದು, ಎದುರುಗಡೆ ಮನೆಯವನ್ನೇ ಪ್ರೀತಿಸ್ಬಿಟ್ಟು ಗಂಡನೇ ಸಾಯಿಸ್ಬಿಡ್ತಾಳಂದರೆ ಅದು ಹೋದ ಜನ್ಮದಲ್ಲಿ ಮದುವೆ ಮಾಡಿ ಹೆಂಡ್ತಿನ ಸಾಯಿಸ್ಬಿಟ್ಟಿರ್ತಾನೆ, ಸಾಯಿಸ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಂಡಿರ್ತಾನೆ ಹೋದ ಜನ್ಮದಲ್ಲಿ. ಅದು ಈ ಜನ್ಮದಲ್ಲಿ ಹೆಂಡ್ತಿನೇ ಸ್ವತಃ ಗಂಡನ ಸಾಯಿಸಿ ಎದುರುಗಡೆ ಮನೆ ಹುಡುಗನ ಜೊತೆ ಮದುವೆ ಮಾಡ್ಕೊಂಡ್ಬಿಡ್ತಾಳೆ. ಬಟ್ ಜೈಲ್ಗೆ ಹೋಗೋದೊಂದು ಯೋಗ ಇರ್ತದೆ. ಐದನೇದು, ಇವೆಲ್ಲ ಏನು ಕರ್ಮ ಕಾಡುತ್ತೆ ಅಂದರೆ ಚಂದ್ರಗ್ರಹಣ ಕಾಲದಲ್ಲಿ, ಚಂದ್ರಗ್ರಹಣ ಸ್ತ್ರೀಗೆ ಸಂಬಂಧಪಟ್ಟ ಚಂದ್ರ ಸ್ತ್ರೀ ಗ್ರಹ, ಚಂದ್ರ ಸ್ತ್ರೀ ಗ್ರಹ. ಈ ಚಂದ್ರಗ್ರಹಣ ಕಾಲದಲ್ಲಿ ಏನಾದರೂ ಗ್ರಹಣ ಕಾಲದಲ್ಲಿ sex ಮಾಡಿದರೆ ಈ ದೋಷಕ್ಕೆ ಗುರಿ ಆಗ್ತಾರೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆದ್ದರಿಂದ ಚಂದ್ರಗ್ರಹಣ ಕಾಲದಲ್ಲಿ ಸ್ತ್ರೀ ಜೊತೆಗೆ ಏನಾದ್ರು sex ಮಾಡಿದರೆ ಸ್ತ್ರೀಯಿಂದನೇ ಜೈಲ್ಗೆ ಹೋಗಬೇಕು, ಸ್ತ್ರೀಯಿಂದನೇ ಡೈವರ್ಸ್ ಆಗುತ್ತೆ, ಸ್ತ್ರೀಯಿಂದಲೇ ಸಾವು ಬರುತ್ತೆ, ಸ್ತ್ರೀಯಿಂದಲೇ ಮಾನ ಅವಮಾನ, ಸ್ತ್ರೀಯಿಂದಲೇ ಎಲ್ಲ ಥರ ದೋಷಗಳು ಬರ್ತವೆ. ಆದ್ದರಿಂದ ಚಂದ್ರಗ್ರಹಣ ಕಾಲದಲ್ಲಿ ಗಂಡು ಹೆಣ್ಣು ಯಾವತ್ತೂ ದೇಹ ಸಂಪರ್ಕ ಇಟ್ಕೋಬಾರ್ದು. ಆಗ ಜಪ ಮಾಡಬೇಕು, ದಾನ ಮಾಡಬೇಕು, ಈ ಥರ ಮಾಡಬೇಕು. ಚಂದ್ರಗ್ರಹಣ ಇದು ನಾನು ಹೇಳ್ತಾ ಇರೋದು ಚಂದ್ರ ಸೂರ್ಯಗ್ರಹಣ ಅಲ್ಲ. ಚಂದ್ರಗ್ರಹಣ ಕಾಲದಲ್ಲಿ ಸೂರ್ಯ ಪುರುಷ ಗ್ರಹ, ಚಂದ್ರ ಸ್ತ್ರೀ ಗ್ರಹ. ಈ ಚಂದ್ರಗ್ರಹಣ ಕಾಲದಲ್ಲಿ ಗಂಡ ಹೆಂಡತಿಯರು ಏನಾದ್ರು ಒಂದಾಗಿದ್ದರೆ, ಸಂಸಾರ ಅಂದರೆ ದೇಹ ಸುಖ ಹಂಚ್ಕೊಂಡಿದ್ರೆ, sex ಮಾಡಿದರೆ, ಯಾವುದೇ ರೂಪದಲ್ಲಾದರೆ ಅವ್ರಿಗೆ ದಾಂಪತ್ಯ ಜೀವನದಲ್ಲಿ ಸುಖ ಸಿಗೋದಿಲ್ಲ ಅಂತ ಹೇಳುತ್ತೆ ಗರುಡ ಪುರಾಣದಲ್ಲಿ. ಆದ್ದರಿಂದ ಗ್ರಹಣ ಕಾಲದಲ್ಲಿ ಜಗತ್ತಿನಲ್ಲಿ ಗ್ರಹಣ ನಡೆಯುವಾಗ ತಿನ್ನಬಾರ್ದು, ನಿದ್ದೆ ಮಾಡಬಾರ್ದು, sex ಮಾಡಬಾರ್ದು, ಕುಡಿಬಾರ್ದು, ಮಸ್ತು ಮಜಾ ಮಾಡಬಾರ್ದು. ಆ ಗ್ರಹಣ ಕಾಲದಲ್ಲಿ ಏನು ಮಾಡ್ತೀವೋ ಅದು ಭಾಳ ಸ್ಟ್ರಾಂಗ್ ಮಹಾಪಾಪ.
ಒಂದು 500 ಜನ ಕೊಲೆ ಮಾಡೋದು ಏನು ಪಾಪ ಬರುತ್ತೋ ಅದು 10ರಷ್ಟು ಪಾಪ ಗ್ರಹಣ ಕಾಲದಲ್ಲಿ ನಿದ್ದೆ ಮಾಡೋದು, ತಿನ್ನೋದು, sex ಮಾಡೋದು, ಮಸ್ತು ಮಜಾ ಮಾಡೋದು, ಕೆಟ್ಟ ಕೆಲಸ ಮಾಡೋದು, ಗ್ರಹಣ ಕಾಲದಲ್ಲಿ ಕಳ್ತನ ಮಾಡೋದು, ಇದೆಲ್ಲ ಬಹಳ ದೋಷ. ಅದರಿಂದ ಚಂದ್ರಗ್ರಹಣದಲ್ಲಿ ಯಾರು ಈ ರೀತಿ ತಪ್ಪುಗಳನ್ನು ಮಾಡಿರ್ತಾರೋ ಅವ್ರಿಗೆ ನೆಕ್ಸ್ಟ್ ಬರ್ತಲ್ಲಿ ಸ್ತ್ರೀಯಿಂದಲೇ ಸ್ಥಾನಮಾನಕ್ಕೆ ಹಾನಿ, ಸ್ತ್ರೀಯಿಂದಲೇ ಸಮಸ್ಯೆ, ಸ್ತ್ರೀ ಮುಖಾಯನ ಸಾವು ಬಂದ್ಬಿಡುತ್ತೆ. ನೋಡಿ, ಗಂಡನೇ ಸಾಯಿಸ್ಬಿಡ್ತಾಳೆ ಅವಳು, ಗಂಡನೇ ಸಾಯಿಸ್ತಾಳೆ. ಅವಳು ಬೇಕಾಗಿರೋದು ಇವನು ಸರಿ ಇಲ್ಲ, ಇನ್ನೊಬ್ಬ ಇವನಿಗಿಂತ ಚೆನ್ನಾಗಿರೋ ಒಳ್ಳೆ ಸಂಬಳ ತರ್ತಾನೆ, ಒಳ್ಳೆ ಕಾರಿದೆ, ಮನೆ ಇದೆ, ಅವ್ನು ಮದುವೆ ಮಾಡ್ಕೊಳ್ಳ, ಇವನು ಯಾರು ಮದುವೆ ಮಾಡ್ಕೊಂಡು ಇವನ ಏನು ಸಿಗುತ್ತೆ, ಸಾಯೋವರೆಗೂ ಇಷ್ಟೇ ದುಡಿತಾನೆ, ಇವನು ಹಿಂಗೆ ಇರ್ತಾನೆ, ಇವನು ಸಾಯಿಸ್ಬಿಟ್ಟು ಅವ್ನು ಮದುವೆ ಮಾಡ್ಕೊಂಡ್ರೆ ಸುಖ ಸಿಗುತ್ತೆ, ಕೊನೆಗೆ ಅವಳು ಸಿಕ್ಕಿದ್ದು ಜೈಲುವಾಸ. ಹೀಗೆ ಹಲವಾರು ತಪ್ಪುಗಳನ್ನು ಗೊತ್ತೋ ಗೊತ್ತಿಲ್ಲದನೋ ನಾವು ಮಾಡಿಬಿಟ್ಟು ಸತ್ತೋಗ್ಬಿಟ್ಟು ಈಗ ಉಟ್ಬಿಟ್ಟಿರ್ತೀವಿ. ಈಗ ನಡೀತಿರ್ತದೆ. ಇದನ್ನು ನಾವು ಯಾವಾಗ ಪತ್ತೆ ಹಚ್ಚಬೇಕು ಅಂತಂದರೆ, ಮ್ಯಾಚ್ ಮಾಡ್ತೀವಲ್ಲ ಜಾತಕ ಹೆಣ್ಣು ಗಂಡು, ಆಗಲ್ಲಿ ಸಿಕ್ಕಾಕೊಳ್ತೀವಲ್ಲ ವಿಷಯ, ಅಲ್ಲಿ ಪತ್ತೆ ಹಚ್ಬೋದು ನಾವು. ಬೈ ಚಾನ್ಸ್ ನಾವೇನೋ ಅಲ್ಲೂ ಮಿಸ್ ಆಯಿತು ಅಂತಂದರೆ, ಹುಡುಗನ ಜಾತಕದಲ್ಲಿ ಹುಡುಗಿ ಜಾತಕದಲ್ಲಿ ಸ್ತ್ರೀ ಶಾಪ ಪುರುಷ ಶಾಪ ಇದೆ ನೋಡ್ಬೇಕು ಫಸ್ಟ್. ಹೆಣ್ಮಕ್ಳಿಗೆ ಪುರುಷ ಶಾಪ ಇರಬಾರ್ದು, ಗಂಡು ಮಕ್ಕಳಿಗೆ ಸ್ತ್ರೀ ಶಾಪ ಇರಬಾರ್ದು. ಸ್ತ್ರೀ ಅಂದ್ರೇನು? ಮುತ್ತೈದೆ ಹೆಂಗಸ ಶಾಪ ಇರ್ಬೋದು, ಇಲ್ಲ ಕನ್ಯಾ ಸ್ತ್ರೀ ಮದುವೆ ಆಗದಿರೋ ಹೆಂಗಸು, ಇಲ್ಲ ಪತಿ ತ್ಯಾಜ್ಯ ಅಂದರೆ ಗಂಡನ ಬಿಟ್ಟಂಥ ಹೆಂಗಸು, ವಿಧವಾ ಸ್ತ್ರೀ ಶಾಪ, ಚಂಡಾಳಿ ಸ್ತ್ರೀ ಶಾಪ, ವೈಶ್ಯವಾಟಿಕೆ ಮಾಡೋ ಸ್ತ್ರೀ ಶಾಪ, ಇಲ್ಲ ಗರ್ಭಿಣಿ ಸ್ತ್ರೀ ಶಾಪ. ಎಂಟನೇದು ಸನ್ಯಾಸಿನಿ, ಮದುವೆನೇ ಆಗಿಲ್ಲ ಅವಳು ಸನ್ಯಾಸಿನಿ ಆಗಿರ್ತಾಳೆ ಅಂಥ ಶಾಪ. ಈಗ ಬ್ರಹ್ಮಕುಮಾರಿ ಸಮಾಜ ಅಥವಾ ಯಾವುದೋ ಮಠದಲ್ಲಿ ಸೇರಿಕೊಂಡು ಸೇವೆ ಮಾಡಿಕೊಂಡು ದೀಕ್ಷೆ ತೊಗೊಂಡಿರ್ತಾರೆ, ಅಂಥ ಸ್ತ್ರೀ ಶಾಪ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಚಂಡಾಳಿ ಸ್ತ್ರೀ ಅಂತ ಒಬ್ಳಿರ್ತಾಳೆ, ಚಂಡಾಳಿ, ಹುಚ್ಚುಚ್ಚಾಗಿ ಮಾತಾಡೋದಿಲ್ಲ, ಅವಳ ಶಾಪ. ಇನ್ನೊಂದು ಬಹುಪತಿ, ಹಲವಾರು ಗಂಡಿನ ಪಡೆದಿರತಕ್ಕಂಥವಳು, ಅಂದರೆ 2 ಸಲ 3 ಸಲ ಮದುವೆ ಮಾಡ್ಕೊಂಡಿರ್ತಾಳೆ, ಒಬ್ಬ ಬಿಟ್ಟು ಡೈವರ್ಸ್ ಆಗಿರ್ತದೆ, ಇಲ್ಲ ಅವ್ನು ಸತ್ತ ಮೇಲೆ ಇನ್ನೊಬ್ಬನ ಮದುವೆ ಮಾಡ್ಕೊಂಡಿರ್ತಾಳೆ. ಇದು ಗಂಡ ಸತ್ತೋಗಿರ್ತಾನೆ, ವಿಧವೆ ಆಗಿರ್ತಾಳೆ. ಒಂದ್ಸಲ ಮದುವೆ ಆಗಿ ಸತ್ತ ಮೇಲೆ, ಗಂಡ ಸತ್ತ ಮೇಲೆ ವಿಧವೆ, ವಿಧವೆ ಆದ್ಮೇಲೆ ಮತ್ತೊಂದು ಮದುವೆ ಆಗ್ತಾಳಲ್ಲ, ಅವಳು ವಿಧವೆ ಅಂತಲೇ ಕನ್ಸಿಡರ್ ಆಗುತ್ತೆ, ಅವಳ ಮುತ್ತೈದೆ ಅಂತಾನೆ ಹೇಳಲ್ಲ. ಆ ಥರ ಹೆಂಗಸಿನ ಶಾಪ. ಈ 10 ಸ್ತ್ರೀಯರ ಶಾಪ ಗಂಡಸ್ರಿಗಿರಬಾರ್ದು, ಹಾಗೆ ಈ ದೋಷಕ್ಕೆ ಗುರಿ ಆಗ್ತಾರೆ. ಹೆಂಗಸ್ರಿಗೆ ಇದೇ ಥರ ದೋಷಗಳಿರ್ತಾರೆ, ಆಗ ಅವರು ಗಂಡನ ಜೊತೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಗಂಡ ಕುಡ್ಕೊಂಬಂದು ಹೊಡಿತಾನೆ, ಇಲ್ಲ ಬಿಟ್ಬಿಡ್ತಾನೆ, ಇಲ್ಲ ಗಂಡ ಇದ್ದು ಇನ್ನೊಬ್ಬನ ಜೊತೆ ಇರ್ತಾನೆ ಅವನು, ಏನೇನೋ ಹಲವಾರು ತಾಪತ್ರಗಳಿರ್ತದೆ. ಈ ಮದುವೆ ಆಗೋದು ದೊಡ್ಡದಲ್ಲ, ಮದುವೆ ಆದಮೇಲೆ ಮೇಂಟೆನೆನ್ಸ್ ವರ್ಕ್ ಇದೆಯಲ್ಲ, ಹೆಂಡತಿ ಮತ್ತು ಗಂಡ ಬಾಳೋದು, ಅದು ಭಾಳ ಇಂಪಾರ್ಟೆಂಟು. ಮನೆ ಕಟ್ಟೋದು ದೊಡ್ಡದಲ್ಲ, ಮನೆ ಕಟ್ಟಿದ ಮೇಲೆ ಮೇಂಟೆನೆನ್ಸ್ ವರ್ಕ್ ಇದೆ. ಪೇಂಟ್ ಹೋಯ್ತು, ಸ್ವಿಚ್ ಬೋರ್ಡ್ ಹೋಯ್ತು, ಚುರುಕಿ ಹಾಕಿಸ್ಬೇಕು, ಗೇಟ್ ಹೋಯ್ತು, ಆ bathroom problem, plumbing work, electric work, maintenance work. ಹಾಗೆ ಈ ಮೇಂಟೆನೆನ್ಸ್ ವರ್ಕ್ಸನ್ನ ಮಾಡ್ತಾನೇ ಇರಬೇಕು. ಅದಕ್ಕೆ ಮದುವೆ ಅನ್ನೋದು ಅದು ಒಂದು ಈಗ ಏನಾಗಿದೆ ಅಂದರೆ ಒಂಥರ ಗ್ರೌಂಡ್ ಕ್ರಿಕೆಟ್ ಆಡ್ದಂಗೆ. ಮದುವೆ ಅಂದರೆ ಎಲ್ಲ ಚೌಟ್ರಿ ಎಲ್ಲ ಕಡೆ ಮದುವೆಗಳಾಗ್ತದೆ. ಮದುವೆ ಆದಮೇಲೆ ಆ ಮೇಂಟೆನೆನ್ಸ್ ವರ್ಕು ಕೋರ್ಟಲ್ಲಿ ಡೈವರ್ಸ್ ರೂಪದಲ್ಲಿ ಹೋಗುತ್ತೆ, ಇಲ್ಲ ಕೊಲೆ ಮಾಡ್ತಾರೆ, ಇಲ್ಲ ಏನೋ ಒಂದು ದೊಡ್ಡ ರಂಪ ಜೈಲ್ಗೆ ಹಾಕ್ಸೋದು. ಮದುವೆ ಮೇಂಟೆನೆನ್ಸ್ ವರ್ಕ್ ಹೆಂಗಿದೆ ಅಂದರೆ ವರ್ಸ್ಟ್ ಆಗ್ಬಿಟ್ಟಿದೆ ಕಲಿಯುಗದಲ್ಲಿ. ನೋಡಿ ಪಾಪ ಎಮ್ಮ ಕಾಲಲ್ಲಿ ಹೇಳ್ತಾಯಿದ್ರು, ನನ್ನ ತಮ್ಮನ್ನ ಜೈಲ್ಗೆ ಹಾಕ್ಸಿದ್ದಾಳೆ ಅವಳು ಅಂತೇಳಿ. ಮದುವೆ ಆದಮೇಲೆ ಇವೆಲ್ಲ ವಿಚಿತ್ರ ಘಟನೆ ನಡೆಯುತ್ತದೆ. ಅದರಿಂದ ಮದುವೆ ಆಗಬೇಕು ಅಂತಂದರೆ ಗುರುವಿನ ಸ್ಥಾನ ಚೆನ್ನಾಗಿರ್ಬೇಕು. ಗುರು ಹೇಗಿದ್ದಾನೆ ನೋಡ್ಬೇಕು ಜಾತಕದಲ್ಲಿ. ಶುಕ್ರನ ಸ್ಥಿತಿ ಹೇಗಿರಬೇಕು ಅಂತ. ಶುಕ್ರ ಹೇಳಿ ಕೇಳಿ ಸ್ತ್ರೀ ಗ್ರಹ, ಗುರು ಬ್ರಾಹ್ಮಣ ಗ್ರಹ, ಗುರು ಪುರುಷ ಗ್ರಹ, ಶುಕ್ರ ಸ್ತ್ರೀ ಗ್ರಹ. ಈ ಗುರು ಶುಕ್ರ ಕಾಂಬಿನೇಷನಲ್ಲಿ ನಾವು ಪತ್ತೆ ಹಚ್ಚಿ ಇವನಿಗೆ ಮ್ಯಾರೇಜ್ ಲೈಫ್ ಚೆನ್ನಾಗಿದೆಯಾ ಇಲ್ವಾ ಅಂತ ಡಿಸೈಡ್ ಮಾಡಿ ಆಮೇಲೆ ಮದುವೆ ಮಾಡಬೇಕು. ಮದುವೆ ಮಾಡೋದೇ ದೊಡ್ಡದಲ್ಲ, ಮದುವೆ ಆಗೋದೇ ದೊಡ್ಡ ವಿಚಾರ ಅಲ್ಲ. ಮದುವೆ ಆದಮೇಲೆ ನಮ್ಮ ಲೈಫ್ ನಡೆಸಬೇಕು, ಹೆಂಗಿರ್ತಾಳೆ ಹೆಂಡತಿ, ಹೆಂಗಿರ್ತಾಳೆ ಗಂಡ ಅನ್ನೋದು ಚಿಂತನೆ ಮಾಡೋದೇ ಈ ಗುರು ಶುಕ್ರರ ಸಂಯೋಗದಿಂದ. ಈ ರೀತಿ ಗಂಡಸರು, ಒಬ್ಬ ಗಂಡ ಜೈಲಲ್ಲಿದ್ದಾನೆ ಅಂತ ಹೇಳೋರು ಪಾಪ. ಹೀಗೆ ಮದುವೆ ಆಗಿ ಗಂಡ ಮಿಲ್ಟ್ರಲ್ಲೋ ಆರ್ಮಿಲೋ ಅಥವಾ ಇನ್ನೆಲ್ಲೋ ಕಾಶ್ಮೀರೋ ಬಾರ್ಡ್ರಲ್ಲಿ ಇರ್ತಾನೆ, ಅವನು ಅಲ್ಲಿರ್ತಾನೆ, ನೋಡಿ ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾಳೆ, ಆ ಗಂಡಂಗೆ ಗೊತ್ತಿರಲ್ಲ. ಇನ್ನು ಮೂರನೇದು ಡೈವರ್ಸ್ಗೆ ಅಪ್ಲೈ ಮಾಡಿರ್ತಾಳೆ, ಗಂಡನೇ ಬೇಡ ಅಂತ ಡೈವರ್ಸ್ಗೆ ಅಪ್ಲೈ ಮಾಡಿರ್ತಾಳೆ, ಬಟ್ ಅವಳು ಗಂಡನೇ ಬೇಡ ಇನ್ನೊಬ್ಬನ ಗಂಡನ ಜೊತೆ ಸಂಸಾರ ಮಾಡ್ತಿರ್ತಾಳೆ. ನಾಲ್ಕನೇ ಗಂಡನೇ ಸಾಯಿಸ್ಬಿಡ್ತಾಳೆ. ಇದು ಈ ಥರದ್ದೆಲ್ಲ ನೋಡಿದಾಗ ಜಾತಕದ ಸ್ತ್ರೀ ಶಾಪ ಇರ್ತದೆ. ಅದಕ್ಕೇನು ಮಾಡಬೇಕಪ್ಪ ಅಂತಂದರೆ 108 ನಿಂಬೆಹಣ್ಣು ತೊಗೋಬೇಕು. 108 ನಿಂಬೆಹಣ್ಣು ಯಾಕೆ? ರಾಹು ಯಾಕೆ ನಾವು ನಿಂಬೆಹಣ್ಣು ತೊಗೋತೀವಿ? ರಾಹುಗೆ ಅಧಿದೇವತೆ ಚಂಡಿಕಾದೇವಿ. ರಾಹು ಗ್ರಹಕ್ಕೆ ಭಾಸು ಚಂಡಿಕಾದೇವಿ. ಆ ಚಂಡಿಕಾದೇವಿಗೆ ಹಲವಾರು ರೂಪಗಳಿದೆ. ಮುತ್ತೈದೆ ಹೆಂಗಸು, ಮದುವೆ ಆಗಿ ಗಂಡನ ಬಿಟ್ಟೋಳು ಹೆಂಗಸು, ವಿಧವಾ ಸ್ತ್ರೀ ಹೆಂಗಸು, ವೈಶ್ಯವಾಟಿಕೆ ಸ್ತ್ರೀ ಹೆಂಗಸು, ಈ ಥರ ಕನ್ಯಾ ಸ್ತ್ರೀ, ಈ ಥರದೆಲ್ಲನೂ ಸೇರಿಸಿ ಶಾಪ ನಮ್ಗೆ ನಡೀತಿರ್ತದೆ. ಆ ಶಾಪಕ್ಕೆ ಪರಿಹಾರ ಮಾಡ್ಕೊಳ್ಳದೆ ಮದುವೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೇನು ಮಾಡಬೇಕು? 108 ನಿಂಬೆಹಣ್ಣು ತೊಗೋಬೇಕು. ಒಂದೊಂದು ನಿಂಬೆಹಣ್ಣಿಗೂ ನಾ ಹೇಳೋ mantra ಹೇಳಿ ನಾವು ಅದನ್ನು ಪೋಣಿಸ್ಬೇಕು ದಾರದಲ್ಲಿ, ಅರ್ಶಿಣದ ದಾರದಲ್ಲಿ. ನಿಂಬೆಹಣ್ಣು ಹಾರ ಮಾಡಬೇಕು. 108 ನಿಂಬೆಹಣ್ಣಿನ ಹಾರ ಮಾಡಬೇಕು. ಒಂದೊಂದು ನಿಂಬೆಹಣ್ಣಿಗೂ ಒಂದೊಂದು mantra ಹೇಳಬೇಕು. ಒಂದು ನಿಂಬೆಹಣ್ಣು ತಗೊಳ್ಳಿ, ಓಂ ಕ್ಲೀಂ ಜಯಂತಿ ಮಂಗಳ ಕಾಳಿ. ಜಯಂತಿ ಅಂತಂದರೆ ಮದುವೆ ಮುಂಚೆ ಮಾಡಿದಂಥ ಮಹಾಪಾಪಗಳು. ಮಂಗಳ ಕಾಳಿ ಮದುವೆ ಆದಮೇಲೆ, ಮಂಗಳ ಕಾರ್ಯ ಆದಮೇಲೆ ಮಂಗಳ ಕಾಳಿ ಭದ್ರಕಾಳಿ. ಈ ಹೆಂಗಸರು ಒಂಥರ ಗಂಡನ ಮೇಲೆ ದ್ವೇಷ ಅಸೂಯೆ ಎಲ್ಲ ತೋರಿಸ್ತಾರೆ. ಭದ್ರಕಾಳಿ. ಕಪಾಲಿನಿ ಬೇಕು ಅಂತಲೇ ತೊಂದರೆ ಕೊಡೋದು, ಕೇಸ್ ಹಾಕ್ಸೋದು, ಡೌರಿ ಕೇಸ್ ಹಾಕ್ಸೋದು, ಎಲ್ಲರೂ ಅತ್ತೆ ಮಾವ ಮನೆ ಎಲ್ಲರ ಮೇಲೆ ಕೇಸ್ ಹಾಕ್ಸ್ಬಿಟ್ಟು ಜೈಲಿಗೆ ಕಳಿಸೋದು, ಇದೆಲ್ಲ ಮಾಡ್ತಾರೆ. ಕಪಾಲಿನಿ ಅಂದರೆ ಆ ದೋಷ ಹೊಟ್ಟೋಗುತ್ತೆ.
ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡೋದೆಲ್ಲ ಮುಗ್ದೋಗುತ್ತೆ. ದುರ್ಗಾ ಕ್ಷಮಾ, ನಾನು ಪೂರ್ವ ಜನ್ಮದಲ್ಲಿ ಮಾಡಿದಂಥ ಎಲ್ಲ ಸ್ತ್ರೀ ಶಾಪಕ್ಕೆ ಕ್ಷಮಾ ಅಂದರೆ ಕ್ಷಮಿಸು. ಶಿವಧಾತ್ರಿ ಸ್ವಾಹ. ಶಿವಧಾತ್ರಿ, ಶಿವನ ಪರಮ ಹೃದಯದಲ್ಲಿ ವಾಸ ಮಾಡುವಂಥ ಆದಿಶಕ್ತಿಗೆ ಶಿವಧಾತ್ರಿ ಅಂತಾರೆ. ಆ ಅಂಥ ಶಿವಧಾತ್ರಿ ನನ್ನ ಸ್ತ್ರೀ ಶಾಪ ಕಳು ನಾಶ ಮಾಡು. ಶಿವಧಾತ್ರಿ ಸ್ವಾಹ. ಸ್ವದಾ ನಮೋಸ್ತುತೆ ಕ್ಲೀಂ ನಮಃ. ಸ್ವಧಾ, ಸ್ವಧಾ ಅಂತಂದರೆ ಈ ಹೆಂಗಸಿಂದ ಬರ್ತಕ್ಕಂಥ ದೋಷಗಳು, ಶಾಪಗಳು, ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡುವ ತಾಯಿ ಅಂತ ನಮೋಸ್ತುತೆ ಕ್ಲೀಂ ನಮಃ ಅಂಥೇಳಿ. ಓಂ ಕ್ಲೀಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹ. ದುರ್ಗಾ ಕ್ಷಮಾ, ಕ್ಷಮಾ ಅಂದರೆ ಕ್ಷಮಿಸು. ಪೂರ್ವಜನ್ಮದ ಸ್ತ್ರೀ ಶಾಪಗಳೆಲ್ಲ 10 ಸ್ತ್ರೀ ಶಾಪಗಳು ಎಲ್ಲವನ್ನೂ ಕ್ಷಮಿಸು ಶಿವಧಾತ್ರಿ ಅಂಥೇಳಿ ನಾವು ಪ್ರಾರ್ಥನೆ ಮತ್ತು ಸ್ವದಾ ನಮೋಸ್ತುತೆ ಕ್ಲೀಂ ನಮಃ ಅಂತೇಳಿ ಒಂದು ನಿಂಬೆಹಣ್ಣು ತಗೊಳ್ಳೋದು, ಈ mantra ಹೇಳೋದು, ಪೋಣಿಸೋದು, ನಿಂಬೆಹಣ್ಣು ತಗೊಳ್ಳೋದು, ಪೋಣಿಸೋದು. ಹೀಗೆ 108 ನಿಂಬೆಹಣ್ಣಿಗೆ 108 ಸಲ mantra ಹೇಳಬೇಕು. ಓಂ ಕ್ಲೀಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ ಕ್ಲೀಂ ನಮಃ. ಓಂ ಕ್ಲೀಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ ಕ್ಲೀಂ ನಮಃ ಅಂತೇಳಿ ಒಂದೊಂದು ನಿಂಬೆಹಣ್ಣಿಗೂ ಈ mantra ಹೇಳಿ ಹೇಳಿ 108 ಸಲ ಹೇಳಿದ್ರೆ 108 ನಿಂಬೆಹಣ್ಣಿನ ಹಾರ ಆಯಿತು. ಆ ಹಾರ ತೊಗೊಂಡೋಗ್ಬಿಟ್ಟು ಶಕ್ತಿ ದೇವತೆ lakshmi ಗೆ ಹಾಕೋಂಗಿಲ್ಲ, lakshmi ಗೆ ನಿಂಬೆಹಣ್ಣು ಹಾರ ಇಲ್ಲ. ದುರ್ಗಿ, ಕಾಳಿ, ಚಾಮುಂಡಿ, ಭೈರವಿ, ಮಾರಮ್ಮ, ಕಾಳಮ್ಮ, ಕಬ್ಬಾಳಮ್ಮ, ಮಾಸ್ತಮ್ಮ ಈ ಥರ ಶಕ್ತಿ ದೇವತೆಗಳಿಗೆ ಈ ಹಾರನ ಹುಣ್ಣಿಮೆ ಸ್ತ್ರೀ, ಅಮಾವಾಸ್ಯೆ ಪುರುಷಗ್ರಹ. ಹುಣ್ಣಿಮೆ ದಿವಸ ಇದನ್ನು ತೊಗೊಂಡೋಗಿ ಹುಣ್ಣಿಮೆ ದಿವಸನ ಮಾಡಿ ಖಾಲಿ ಹೊಟ್ಟೆ ಕೂತ್ಕೊಂಡು ಹಾರನ ಪೋಣಿಸಿ ಆ ಖಾಲಿ ಹೊಟ್ಟೆಲೇ ತೊಗೊಂಡೋಗಿ ಆ ದೇವಿಗೆ ಅರ್ಪಣೆ ಮಾಡಿ ಈ mantra ಹೇಳ್ಕೊಂಡೇ ಒಂದು ನಿಮ್ಗೆ ಎಷ್ಟು ವಯಸ್ಸಿದೋ ಅಷ್ಟು ವಯಸ್ಸು ಪ್ರದಕ್ಷಿಣೆ ಮಾಡ್ಬೇಕು. ಇದೇ ಪ್ರಾಯಶ್ಚಿತ್ತ. ಓಂ ಕ್ಲೀಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ ಕ್ಲೀಂ ನಮಃ. ಇದು ಭಾಳ ಪವರ್ಫುಲ್ mantra. ಇದೆಲ್ಲಿ ಬರ್ತದೆ ಅಂತಂದರೆ ಚಂಡಿಕಾ ತಂತ್ರಸಾರ ಅಂತ ಇದೆ, ಅದ್ರಲ್ಲಿ ಬರ್ತದೆ. ಜಯಂತಿ, ಮಂಗಳಕಾಳಿ, ಭದ್ರಕಾಳಿ, ಕಪಾಲಿ, ಶಿವಧಾತ್ರಿ, ಈ 5 ಜನ ಸ್ತ್ರೀ ಇರುವಂಥ ಶಕ್ತಿ, 5 ಪಂಚಶಕ್ತಿಗಳು. ಆ ಶಕ್ತಿನೇ ಈ ಮಂತ್ರದಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಓಂ ಕ್ಲೀಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವ ಧಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ ಕ್ಲೀಂ ನಮಃ ಅನ್ನೋ mantra ನ ಹೇಳ್ತಾ ಪ್ರದಕ್ಷಿಣೆ ಮಾಡಬೇಕು. 50 ವರ್ಷ ಅಂದರೆ 50 ಸುತ್ತು, 20 ವರ್ಷ ಅಂದರೆ 20 ಸುತ್ತು, 60 ವರ್ಷ ಅಂದರೆ 60 ಸುತ್ತು, ಈ ಥರ ಹೇಳಿ ಪ್ರದಕ್ಷಿಣೆ ಮಾಡಿದ್ರೆ ಸ್ತ್ರೀ ಶಾಪ ಮದುವೆ ಆದಮೇಲೆ ನಡೀತಿರೋದು ನಿವಾರಣೆ ಆಗುತ್ತದೆ. ಇವೆಲ್ಲ ಮದುವೆ ಆದಮೇಲೆ ಬರ್ತಿರೋ ಪ್ರಾಬ್ಲಮ್ಗಳು ನಿವಾರಣೆ ಆಗುತ್ತೆ. ಇದನ್ನು ಮಾಡಿ ಅಂತ ಹೇಳ್ತಾ, ಮೊನ್ನೆ ಕಾಲಲ್ಲಿ ಮಾಡಿದವ್ರಿಗೆ ಈ ಎಪಿಸೋಡ್ನ ಮಾಡಿದ್ದೀನಿ ಅಂತ ಹೇಳಿ, ಇದನ್ನು ನೋಡಿ ನಿಮ್ಮ ತಮ್ಮನಿಗೆ ಇದನ್ನು mantra ಜಪ ಮಾಡೋಕ್ಕೆ ಕೇಳಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನೇ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಟ್ವಿಟ್ಟರ್, ಲಿಂಕ್ಡ್ಇನ್ ಕೂಡ ಅಪ್ಲೋಡ್ ಮಾಡ್ತಿದ್ದೀವಿ. ಯಾರಿಗೆ ನಿಮಗೆ ಅಪಾಯಿಂಟ್ಮೆಂಟ್ಸ್ ಬೇಕಿತ್ತು ಅವರು www.lakshmisrinivas.in ಅಂತ ಲಾಗಿನ್ ಆಗಿ ನೀವೇ ಡೇ ಟು ಟೈಮ್ಗೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.